ನಾರ್ಮಲಿ ಸಾರ್ಟ್ ಔಟ್ ಮಾಡ್ಕೊಳ್ಳೋ ಅಂಥ ಮನುಷ್ಯ ಅಲ್ಲ ನಾನು. ಆ್ಯಂಡ್ ಯಾರ ಜೊತೆ ಪ್ರಾಬ್ಲಮ್ ಇರುತ್ತೋ ನಾವು ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡಬೇಕು.
ಹ್ಮ್
ವಿನಯ್, ನಮ್ರತಾ, ನಾವು ಮೂರು ಜನದಲ್ಲಿ ಯಾರೇ ಗೆದ್ರು ನಮ್ಗೆ ಅಷ್ಟೇ ಖುಷಿ ಆಗಿರೋದು.
ಹ್ಮ್ ಹ್ಮ್
ಆಮೇಲೆ ಗೇಮ್ ಪಾಡಿಗೆ ನಾವು ಗೇಮ್ ಆಡ್ತಾ ಇದ್ವಿ. ನಾನು ಯಾವುದು ಟಾಸ್ಕಲ್ಲಿ ಬಿಟ್ಕೊಟ್ಟಿಲ್ಲ ವಿನಯ್ಗೆ, ನಮ್ರತಂಗೂ ಬಿಟ್ಕೊಟ್ಟಿಲ್ಲ ನಾನು.
ಓಕೆ ಓಕೆ
ಲಾಸ್ಟ್ ವಾರ ನಾನು ತುಂಬ ಕನ್ಫ್ಯೂಸ್ ಆಗಿದ್ದೆ.
ಹ್ಮ್ ಸೊ ಸ್ನೇಹಿತಿನ್ನು ಬಿಗ್ ಬಾಸ್ ಮನೆಯಲ್ಲಿ ನೀವೊಂದು ಇಮೋಷನಲಿ ಇನ್ವೆಸ್ಟೆಡ್ ಪರ್ಸನ್ ಅನ್ನೋದು ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು.
ಹ್ಞೂ ಹ್ಞೂ
ನಮ್ರತಾ ಅವರಿಗೆಲ್ಲ ಹೇಳ್ಕೊಡ್ತಾ ಇದ್ರಿ. ಅದಲ್ಲದೆ ಇವ್ರ ಜೊತೆ, ವಿನಯ್ ಅವ್ರ ಜೊತೆ ಕೂಡ ತುಂಬಾ ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಮೇಂಟೈನ್ ಮಾಡಿದ್ರಿ ಲಾಸ್ಟ್ ವರ್ಗೂ ಕೂಡ.
ಹ್ಞೂ ಹ್ಞೂ
ಯಾಕೆ ಸಂಗೀತ ಅವ್ರ ಜೊತೆ ನೀವು ಸಾರ್ಟ್ ಔಟ್ ಮಾಡ್ಕೊಳ್ಳೇ ಇಲ್ಲ? ಕೊನೆ ತನಕನೂ ಅದೊಂದು ಅಧೂರಿ ಕಹಾನಿ ತರಾನೇ ಆಗ್ಬಿಟ್ಟಿದೆ, ಯಾಕೆ ಅಂತ?
ಹ್ಞೂ ಮ್ಯಾಮ್, ನಾನು ನಾರ್ಮಲಿ ಸಾರ್ಟ್ ಔಟ್ ಮಾಡ್ಕೊಳ್ಳೋ ಅಂಥ ಮನುಷ್ಯ ಅಲ್ಲ ನಾನು.
ಓಕೆ.
ನಾನು ಯಾರ ಜೊತೆ ಆದರೂ ನನಗೇನಾದರೂ ಮನಸ್ತಾಪ ಇದ್ದರೆ, ಇಲ್ಲ ನನಗೆಲ್ಲೋ ಅನ್ಸಿದ್ರೆ ಇವರು ನನ್ನ ಹಿಂದೆ ಏನೋ ಮಾತಾಡಿದ್ರು, ಮುಂದೆ ಏನೋ ಮಾತಾಡಿದ್ರು, ಏನೋ ಪ್ರಾಬ್ಲಮ್ ಇದೆ ಅಂದರೆ ನಾನು ಅವರಿಂದ ದೂರ ಇದ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಬಟ್ ಬಿಗ್ ಬಾಸ್ ಮನೇಲಿ ಏನಾಗುತ್ತೆ ದ್ಯಾಟ್ ನಾವೊಂದು ಮನೇಲೇ ಇರ್ತೀವಿ ಆ್ಯಂಡ್ ಯಾರ ಜೊತೆ ಪ್ರಾಬ್ಲಮ್ ಇರುತ್ತೋ ನಾವು ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡಬೇಕು, ಅವ್ರ ಜೊತೆನೇ ಮತ್ತೆ ಆಟ ಆಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನನಗೆ ಮೇಜರ್ ಪ್ರಾಬ್ಲಮ್ ಆಯಿತು. ಅಂದರೆ ನನಗೆ ಅಲ್ಲಿ ಆ ಸ್ಕಿಲ್ ಕಲಿಯೋದು ಪ್ರಾಬ್ಲಮ್ ಆಯಿತು ಆ್ಯಂಡ್ ಹೊಂದಾಣಿಕೆ ಸ್ವಲ್ಪ ಪ್ರಾಬ್ಲಮ್.
ಹ್ಮ್ ಸ್ನೇಹಿತ, ಏನಂತಂದ್ರೆ ಈ ರಿಯಾಲಿಟಿ ಶೋಗಳು ಅಂತಂದ್ರೆ ಮನೆಗೆ ಹೋಗುವಾಗ ನಾನೇ ವಿನ್ನರ್ ಆಗ್ಬೇಕು ಅಂತ ಒಂದು ಥಾಟ್ ಇರುತ್ತೆ, ಏನೇ ಏನೇ ಬಂದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ನೀವು ಯಾಕೆ ಅಷ್ಟು ವಿನಯ್ ಅವರೇ ವಿನ್ ಆಗ್ಬೇಕು ಅಂತ ಅಷ್ಟೊಂದು ಸ್ಟ್ರಾಂಗ್ ಮೈಂಡೆಡ್ ಆಗಿ ಹೇಳ್ತಾ ಇದ್ರಿ? Because you are up to like Vinay win ಆಗ್ಲಿ, ವಿನಯ್ ವಿನ್ ಆಗ್ಲಿ ಅಂತ ಯಾಕಂತ ಸ್ನೇಹಿತ?
ಹ್ಞೂ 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 ಅಂದರೆ ನಮ್ಗೇನಿತ್ತು ಅಂದರೆ ವಿನಯ್, ನಮ್ರತಾ, ನಾವು ಮೂರು ಜನದಲ್ಲಿ ಯಾರೇ ಗೆದ್ರು ನಮ್ಗೆ ಅಷ್ಟೇ ಖುಷಿಯಾಗಿರೋದು.
ಹಾ ಹ್ಮ್ ಹ್ಮ್
ಸೊ ಒಂದು ವಾರ ವಿನಯ್ ಕ್ಯಾಪ್ಟನ್ಸಿಗೆ ಹೇಳ್ತಾರೆ ಆ್ಯಂಡ್ ಆ ಕ್ಯಾಪ್ಟನ್ಸಿಲಿ ನಾನು ತುಂಬ ಮೇಜರ್ ಪಾರ್ಟ್ ಇರುತ್ತೆ.
ಹ್ಮ್
ಆ ವಾರ ಕುಸ್ತಿ ಗೆದ್ಕೊಟ್ಟಿರ್ತೀನಿ ನನ್ನ ಟೀಮಲ್ಲಿ.
ಹ್ಮ್
ನಾನು ಆ ಕುಸ್ತಿ ಸೋತಿದ್ದಿದ್ರೆ ನಾವು ಔಟ್ ನಾವು.
ಓಕೆ. ಹಾ ಹಾ
ಸೊ ಅವ್ರಿಗೆ ಗೆದ್ದಾಗ ನಂಗೆ ಅಷ್ಟೇ ಖುಷಿ ಆಗಿತ್ತು. ಆ್ಯಂಡ್ ನಾನು ಸೆಕೆಂಡ್ ಟೈಮ್ ಕ್ಯಾಪ್ಟನ್ಸಿ ಹೊಡೆದಾಗ ಅವ್ರಿಗೆ ಅಷ್ಟೇ ಖುಷಿ ಆಗಿತ್ತು.
ಹಾ ಹ್ಮ್ ಹಾ
ಸೊ ನಮ್ದು ಆ ಥರ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಬಾಂಡ್.
ಹ್ಮ್
ಅದರಲ್ಲಿ ಯಾರು ಗೆದ್ರು ಸೋತ್ರು ಅಂದರೆ ನಮಗೆ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ದಟ್ ನಮಗೆ ಆ ಮನೇಲಿ ಅಷ್ಟೊಳ್ಳೆ ಫ್ರೆಂಡ್ಶಿಪ್ ಸಿಗುತ್ತೆ ಅಂತ.
ಹ್ಮ್ ಹ್ಮ್
ಆ್ಯಂಡ್ ಸಿಕ್ಕಿದಾಗ ಅದನ್ನು ವ್ಯಾಲ್ಯೂ ಮಾಡ್ಬೇಕು ma'am. There are some things more important than game.
hmm ಹ್ಮ್
ಗೇಮ್ಗಿಂತ important ಒಂದಷ್ಟು ವಿಷಯಗಳಿರುತ್ತೆ.
ಹ್ಮ್
ಆಮೇಲೆ ಗೇಮ್ ಪಾಡಿಗೆ ನಾವು ಗೇಮ್ ಆಡ್ತಾ ಇದ್ವಿ. ನಾನು ಯಾವುದು ಟಾಸ್ಕಲ್ಲಿ ಬಿಟ್ಕೊಟ್ಟಿಲ್ಲ ವಿನಯ್ಗೆ, ನಮ್ರತಂಗೂ ಬಿಟ್ಕೊಟ್ಟಿಲ್ಲ ನಾನು.
ಓಕೆ. ಹಾ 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 ಹೌದು
ಫಿನಾಲೆ ಟಾಸ್ಕಲ್ಲಿ ಇರ್ಬೋದು, ಫಸ್ಟ್ ವಾರ ಟಾಸ್ಕಲ್ಲಿ ಇರ್ಬೋದು, ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ.
ಹೌದು.
It is that ನಮ್ಮ ಮೂರು ಜನದಲ್ಲಿ ಯಾರೇ ಗೆದ್ರು ನಾನು ಖುಷಿಯಾಗಿರ್ತಾ ಇದ್ದೆ ಅಂತ ಹೇಳ್ತಾ ಇದ್ದೆ ಅಷ್ಟೆ.
ಅಂದ್ರೆ ಸ್ನೇಹಿತ, ಇವಾಗ ಜನರು ಏನ್ ಬಿಗ್ ಬಾಸ್ ಅನ್ನ ನಿಮ್ಮನ್ನ ಅಷ್ಟು ವಾರಗಳ ಕಾಲ ನೋಡ್ಕೊಂಡ್ ಬಂದಿದ್ದಾರೆ, ನೀವು ಒಂದು ಏನು ಥಾಟ್ ಅಥವಾ ಒಂದು ಡಿಸಿಷನ್ ತಗೊಂಡ್ರೆ ಸ್ಟ್ಯಾಂಡ್ ಮಾಡಲ್ಲ ಅಂತ ಅನ್ನೋದು ಒಂದಿದೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ನೀವು ನಮ್ರತಾ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡಿಸ್ಬೇಕು ಅಂತ ನಾನು ಈ ಟೀಮಲ್ಲಿ ಹಾಕ್ದೆ, ಮತ್ತೆ ನೀವು ಅವ್ರನ್ನ ಕ್ಯಾಪ್ಟನ್ಸಿ ಓಟದಿಂದ ಆಚೆ ಇಟ್ರಿ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಯಾಕೆ ಆ ಒಂದು ಎರಡು ಡಿಸಿಷನ್ ತಗೊಂಡ್ರಿ?
ಮ್ಯಾಮ್, ಅದೊಂದು ಕನ್ಫ್ಯೂಷನ್ ಇತ್ತು ನನಗೆ.
ಓಕೆ.
ಲಾಸ್ಟ್ ವಾರ ನಾನು ತುಂಬ ಕನ್ಫ್ಯೂಸ್ ಆಗಿದ್ದೆ.
ಹ್ಮ್
ಆ ಕನ್ಫ್ಯೂಷನ್ ನನ್ನ ಮುಖದಲ್ಲಿ ಕಾಣ್ತಾ ಇತ್ತು. I am very transparent, ಗೊತ್ತಾಗುತ್ತೆ ನಿಮಗೆ.
ಹ್ಮ್
ನನ್ನ ಲೈಫಲ್ಲಿ ಎಲ್ಲೂ ಲೀಡರ್ಶಿಪ್ ಪೊಸಿಷನ್ ಹ್ಯಾಂಡಲ್ ಮಾಡಿಲ್ಲ.
ಹ್ಮ್ ಇವನ್ ಸ್ಕೂಲಲ್ಲಿ ಕೂಡ?
ಸ್ಕೂಲಲ್ಲಿ ಎಲ್ಲೂ ಲೀಡರ್ಶಿಪ್, ನಾನು ಗಲ್ಲಿ ಕ್ರಿಕೆಟ್ ಆಡೋಕ್ಕೆ ಹೋದಾಗಲೂ ಇಲ್ಲ ಬಾಸ್ಕೆಟ್ಬಾಲ್ ಆಡೋಕ್ಕೆ ಹೋದಾಗಲೂ ಎಲ್ಲೂ ನಾನು ಕ್ಯಾಪ್ಟನ್ ಆಗಿರಲಿಲ್ಲ.
ಹಾ
ನಾನು ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿದ್ದೆ ಬಿಗ್ ಬಾಸ್ ಮನೇಲಿ.
ಓಕೆ.
ಅಷ್ಟು ದೊಡ್ಡ ವೇದಿಕೆಯಲ್ಲಿ ಎಲ್ಲ ನನಗಿಂತ ಫೇಮಸ್ ಆ್ಯಕ್ಟರ್ಸ್ ಇದ್ದಾರೆ, ನನಗಿಂತ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ.
ಹ್ಮ್
ಅಲ್ಲಿ ಚಿಕ್ಕ ಹುಡುಗರು ಅಂದರೆ ನಾನು ರಕ್ಷಕ್ಕೆ, ನಾವಿಬ್ರು ಕ್ಯಾಪ್ಟನ್ ಆಗ್ಬಿಟ್ವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ವಾರ ನಾನು ಕ್ಯಾಪ್ಟನ್, ಸೆಕೆಂಡ್ ವಾರ ಅವ್ನು ಕ್ಯಾಪ್ಟನ್.
ಓಕೆ.
ಸೊ ಆ ಥರ ಇದ್ದಾಗ ನಾವು ಒಂದಷ್ಟು ಮಿಸ್ಟೇಕ್ಸ್ ಮಾಡಿದ್ದೀವಿ, ಇಲ್ಲ ಅಂತ ಅಲ್ಲ.
ಹಾಂ
ಅದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿನೂ ತೊಗೊಂಡಿದ್ದೀನಿ. ಆಮೇಲೆ ಲಾಸ್ಟ್ ವಾರ ಕೊಟ್ಟಿದ್ದು ತುಂಬ ಪವರು, ಅಷ್ಟು ನನ್ನ ಪ್ರಕಾರ ಅಷ್ಟು ಪವರು ಇದುವರೆಗೂ ಬಿಗ್ ಬಾಸ್ ಹತ್ತು ಸೀಸನಲ್ಲಿ ಯಾರಿಗೂ ಕೊಟ್ಟಿಲ್ಲ ಕನ್ನಡದಲ್ಲಿ.
ಹಾಂ ಹ್ಮ್ ಹ್ಮ್
ಹಿಂದಿಲಿ ಯಾವುದೋ ಒಂದು ಸೀಸನಲ್ಲಿ ಕೊಟ್ಟಿದ್ರು. ಸೊ ಆ ಇದರಲ್ಲಿ ನಾನು ತೊಗೊಂಡಿರೋ ಡಿಸಿಷನ್ಗಳು ನಂಗೆ ಆ ಮೂಮೆಂಟಲ್ಲಿ ರೈಟ್ ಅನಿಸ್ತು.
ಹ್ಮ್
ಆ್ಯಂಡ್ ಒಂದೊಂದ್ಸತಿ ಹಿಂಜರಿತೀವಿ, ಆ ಕನ್ಫ್ಯೂಷನ್ ಇದ್ದೇ ಇರತ್ತೆ ಮ್ಯಾಮ್.
ಹ್ಮ್ ಹ್ಮ್
ಅಂದರೆ ಒಬ್ಬ ಮನುಷ್ಯನ ಆ ಸ್ಪಾಟಲ್ಲಿ ಹಾಕಿ ನಿಲ್ಲಿಸಿದಾಗ ಸ್ಪಾಟ್ಲೈಟಲ್ಲಿ ಅವ್ನು ಮಾಡೋ ಪ್ರತಿ ಇದ್ರ ಬಗ್ಗೆನೂ ಅವ್ನು ಕಾನ್ಷಿಯಸ್ ಆಗ್ತಾನೆ, ಅವನಿಂದ ಮಿಸ್ಟೇಕ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸ್ಪೋರ್ಟಲ್ಲಿ ಹಾಗೆ ಅಲ್ವಾ, ಎದುರುಗಡೆಯವ್ರನ್ನ ನಾವು ಸ್ಪಾಟಲ್ಲಿ ಹಾಕಿದಾಗಲೇ ಅವ್ರು ಮಿಸ್ಟೇಕ್ಸ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ Hmm
So it's all part of the game. And Bigg Boss life and death ಅಲ್ಲ, ಒಂದು ಗೇಮ್ ಆಡಕ್ಕೆ, ಗೇಮ್ ಶೋ ಆಡೋಕ್ಕೆ ಹೋಗಿದ್ದೀವಿ.
ಹ್ಮ್ ಹ್ಮ್
ಆ್ಯಂಡ್ ಎಷ್ಟು ನಮ್ಮ ಶಕ್ತಿ ತಕ್ಕಂಗೆ ನಮ್ಮ ಶಕ್ತಿಗೆ ತಕ್ಕಂಗೆ ಆಡಿದ್ದೀವಿ ಆ್ಯಂಡ್ ಹೊರಗೆ ಬಂದಿದ್ದೀವಿ ಅಷ್ಟೇ.
ಹ್ಮ್ ಹ್ಮ್
So it's not the end of the world.
Okay. So Snehith ಮನೆಯಿಂದ ಆಚೆ ಬಂದಿರೋ ಯಾವ ಕಂಟೆಸ್ಟೆಂಟ್ ಅಂದ್ರೆ ಈಗ ಇರೋರಲ್ಲಿ ಅಥವಾ ಹಿಂದೆ ಹೋಗಿರೋರಲ್ಲಿ ಯಾರನ್ನ ಮೀಟ್ ಮಾಡೋಕೆ ಇಷ್ಟಪಡಲ್ಲ?
ಹ್ಞೂ Bhagya ma'am,
Okay
ಸ್ನೇಕ್ಷಾಮ್ ಅವರು.
okay, why is that ಅಂತ, ಯಾ ಯಾವ ರೀಸನ್?
ಅಂದರೆ ನನ್ನ ವೈಬ್ ಅಲ್ಲ ಮ್ಯಾಮ್ ಅವರು.
Okay, were they triggering you at some point?
ಅಂದರೆ ಇಲ್ಲ ಟ್ರಿಗರ್ ಅಂತ ಎಲ್ಲ ಅದನ್ನೆಲ್ಲ ಮರ್ತು ಬಂದಿದ್ದೀನಿ ನಾನು.
Okay.
ಅಂದರೆ ಯಾರು ನಾನು ಟ್ರಿಗರ್ ಮಾಡಿದ್ರು, ಪ್ರವೋಕ್ ಮಾಡಿದ್ರು ಅವ್ರ ಬಗ್ಗೆನೇ ಬಂದು ಒಳ್ಳೆ ಮಾತಾಡ್ತಾ ಇದ್ದೀನಿ ನಾನು.
ಹಾಂ ಓ
ಆ ಗೇಮಲ್ಲಿ ಆ ಗೇಮಲ್ಲಿ ಏನೋ ಒಂದು ಆಗುತ್ತೆ ಬಿಡುತ್ತೆ. ಬಟ್ ನಾನು ತುಂಬ ತುಂಬ ಫ್ರೆಂಡ್ಸ್ ಇಲ್ಲ ನನಗೆ.
ಹ್ಮ್
ಅಂದರೆ ನಂಗೆ ಫ್ರೆಂಡ್ಸ್ ಎಷ್ಟು ಜನ ಅಂತ ನೀವು ಕೇಳಿದ್ರೆ ನಂಗೆ ಒಂದು ಐದಾರು ಜನ ಫ್ರೆಂಡ್ಸ್ ಇದ್ದಾರೆ ಅಷ್ಟೇ.
ಹಾಂ, ವಿನಯ್ನ ಅದರಲ್ಲಿ ನಂಬರ್ ಒನ್ ಅಲ್ಲಿ.
ಅಲ್ಲ, ಹೊರಗಡೆ ಹೊರಗಡೆ ಒಳಗಡೆ ನಾಲ್ಕು ಜನ, ನಂಗೆ ಮೂರು ಜನ ಫ್ರೆಂಡ್ಸ್ ಇದ್ದರು, ವಿನಯ್, ನಮ್ರತಾ, ಮೈಕಲ್.
ಓಕೆ. ಹಾಂ ಹಾಂ ಹ್ಮ್
ಸೊ ಈಗ ಅವರೆಲ್ಲ ಹೊರಗೆ ಬಂದಮೇಲೆ will still be friends.
Hmm
But ಇನ್ನು ಯಾರ ಜೊತೆನೂ ನಾನು ಪ್ರಾಬ್ಲಿ ಟಚಲ್ಲಿ ಇರಲ್ಲ ಮ್ಯಾಮ್, ಹಂಡ್ರೆಡ್ ಪರ್ಸೆಂಟ್ ಇರಲ್ಲ. ಅಂದರೆ ನಾನು ಭಾಗ್ಯಶ್ರೀ, ಸ್ನೇಹ, ರಕ್ಷಕ್ ಅಫ್ಕೋರ್ಸ್, ರಕ್ಷಕ್ ಆಲ್ರೆಡಿ ಮೂರು ಸತಿ ಸಿಕ್ದ ನನಗೆ ಹೊರಗಡೆ ಬಂದಮೇಲೆ.
ಓಕೆ. ಹ್ಮ್
ಆ್ಯಂಡ್ ನಮ್ಮಿಬ್ರದ್ದು ಒಂದು ಒಳ್ಳೆ ಬಾಂಡ್ ಇದೆ.
ಓಕೆ.
ಅದನ್ನು ಬಿಟ್ಟು I don't think ನಾನು ಬೇರೆ ಯಾರಿಗೂ ಸಿಗ್ತೀನಿ ಅಂತ.
ಓಕೆ.
ಆ್ಯಂಡ್ ಅವರು ನನ್ನ ಸಿಗೋಕ್ಕೆ ಇಷ್ಟಪಡಲ್ಲ ಅನ್ಸುತ್ತೆ.